ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಸಾಂಪ್ರದಾಯಿಕ ಉಡುಗೆಗಳ ಮಹತ್ವ ಸಾರುವ ಕಾರ್ಯಕ್ರಮಕ್ಕೆ ಮುಂದಾಗಿದ್ದು, ಈ ಹಿನ್ನೆಲೆಯಲ್ಲಿ ಮಹಿಳಾ ವಾಕಥಾನ್ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾ ನಾಗಲಕ್ಷ್ಮಿ ಚೌಧರಿ ಚಾಲನೆ ನೀಡಿದರು. ಮಹಿಳಾ ದಸರಾ ಉಪಸಮಿತಿ ವತಿಯಿಂದ ಅರಮನೆ ವೃತ್ತದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದೂವರೆ ಸಾವಿರ ಮಹಿಳೆಯರು ಮೈಸೂರು ಸಿಲ್ಕ್ ಸೀರೆ ಧರಿಸಿ ಮಲ್ಲಿಗೆ ಮುಡಿದು ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಡನೆ ವಾಕಥಾನ್ ಮೂಲಕ ಸಾಂಪ್ರದಾಯಿಕ ಪದ್ಧತಿಯನ್ನು ಪ್ರವಾಸಿಗರಿಗೆ ಪರಿಚಯಿಸುವ ಕಾರ್ಯ ಮಾಡಿದರು. ಬಳಿಕ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಎಲ್ಲ ಮಹಿಳೆಯರು ಮೈಸೂರು ರೇಷ್ಮೆ ಸೀರೆ ಉಟ್ಟು ಹಾಗೂ ಮೈಸೂರು ಮಲ್ಲಿಗೆ ಮುಡಿದು ಸಂಸ್ಕೃತಿಯನ್ನು ಉಳಿಸಲು ಮುಂದಾಗಿದ್ದಾರೆ ಎಂದು ತಿಳಿಸಿದರು.
ಮಲ್ಲಿಗೆಯ ಅದೃಷ್ಟ ಅಂತ ನಾನು ಅನ್ಕೊಳ್ತೇನೆ. ಮತ್ತೆ ಇದ್ರ ಸಂದೇಶ ಏನಂದ್ರೆ, ಸೀರೆ ಉಟ್ಕೊಂಡು ಇರೋ ತಾಯಂದಿರು ಮನೆಗೆ ಮಾತ್ರ ಸೀಮಿತ ಅಲ್ಲ, ಅಡಿಗೆ ಮನೆಗೆ ಸೀಮಿತ ಅಲ್ಲ, ತನ್ನ ಬದುಕನ್ನ ತನ್ನ ಗುರಿಯನ್ನ ಮುಟ್ಟೋದಕ್ಕೆ ಅವಳಿಂದನೂ ಸಹ ಆಗತ್ತೆ. ನೀವು ಬಂದು ಹೊರಗಡೆ ಸಾಮಾಜಿಕ ಜಗತ್ತಲ್ಲಿ ನಿಮ್ದು ಒಂದು ದಾಪುಗಾಲನ್ನ ಇಡಬೇಕು ಅನ್ನೋದು ಈ ಒಂದು ನಡಿಗೆಯ ಸಂದೇಶ.
ಸರ್ ಖಂಡಿತ ಮೈಸೂರು ಸಿಲ್ಕು, ಮೈಸೂರು ಮಲ್ಲಿಗೆ, ಮೈಸೂರು
ಮಹಿಳಾ ಮತ್ತು ಮಕ್ಕಳ ಉಪಸಮಿತಿ ಉಪಾಧ್ಯಕ್ಷೆ ಕುಮುದ, ಮಹಿಳೆಯರಿಗೆ ಸೀರೆ ತೊಡುವುದೇ ಒಂದು ಸಂತಸದ ವಿಚಾರ, ಮಹಿಳೆಯರ ಶಕ್ತಿಯ ಸಂಕೇತ ಇದು ಎಂದರು.
ಮೈಸೂರಿಕ ಮೈಸೂರ್ದು ಸ್ಪೆಷಲ್ ಇದು. ಚಾಮುಂಡೇಶ್ವರಿ ನಮ್ಗೆ ಕೊಟ್ಟಿರೋಂಥ ವರ ಇದು. ನಮ್ಮ ಎಲ್ಲರಿಗೂ, ಮೈಸೂರು ಜಿಲ್ಲೆ ಎಲ್ಲರಿಗೂ ನಮ್ಮ ಚಾಮುಂಡೇಶ್ವರಿ ಮಾತೆ ನಮ್ಮನ್ನ ಕಾಪಾಡ್. ಮಹಿಳಾ ಮತ್ತು ಮಕ್ಕಳ ಸಮಿತಿಯಿಂದ ಇವತ್ತು ನಮಗೆ ಕಾಲ್ನಡಿಗೆಯಲ್ಲಿ ರಾಜ್ಯ ಬೀದಿಗಳಲ್ಲಿ ನಡ್ಕೊಂಡು ಹೋಗುವಂಥದ್ದು ನಮಗೆ ಇವತ್ತು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಹೋಗ್ತೇವೆ.